ನಿಮ್ಮ lungs energy ತುಂಬಾ important. ಯಾಕೆ ಹೇಳಿ? ಎಲ್ಲಿ ಎಷ್ಟು ಬ್ರೀತಿಂಗ್ ಪ್ರಾಪರ್ ಇರುತ್ತೋ ಅಷ್ಟು ಕಿಡ್ನಿ ಎಸೆನ್ಸ್ ಶುಕ್ರಧಾತು ನಿಮಗೆ ಚೆನ್ನಾಗಿ ಬರುತ್ತೆ. ಶುಕ್ರಧಾತು ಎಷ್ಟು ಚೆನ್ನಾಗಿರುತ್ತೋ ನೀವು ಅಷ್ಟು ಇಂಟೆಲಿಜೆಂಟ್ ಇರ್ತೀರಾ, ಅಷ್ಟು ಶಾರ್ಪ್ ಆಗಿರ್ತೀರಾ, ಫಿಸಿಕಲಿ ಅಷ್ಟು ಫಿಟ್ ಆಗಿರ್ತೀರಾ. ಸೊ ಆ ಕಿಡ್ನಿ ಎಸೆನ್ಸ್ ನಿಮ್ಗೆ ಒಂದು ಶುಕ್ರಧಾತನ ಡೆವಲಪ್ ಮಾಡೋದಕ್ಕೆ ಮೂರು ರಾ ಮೆಟೀರಿಯಲ್. ಒಂದು ಪೇರೆಂಟಲ್ ಎನರ್ಜಿ, ಅದನ್ನ ನೀವು ಚೇಂಜ್ ಮಾಡೋಕ್ಕಾಗಲ್ಲ. ನೀವು ಅಪ್ಪ ಕುಳ್ಳ ಇದ್ರೆ ನೀವು ಕುಳ್ಳ ಇರ್ತೀರಾ, ಅವ್ರ ಎತ್ತರ ಇದ್ರೆ ನೀವ್ ಎತ್ತರ ಇರ್ತೀರಾ, ಅವ್ರ ಕರಗಿದ್ರೆ ನೀವ್ ಇರ್ತೀರಾ. ಅದನ್ನೇನ್ ಚೇಂಜ್ ಮಾಡಕ್ ಹೋಗ್ಬೇಡಿ. ಫೇರ್ ಅಂಡ್ ಲವ್ಲಿ ಅದು ಇದು ಹೆಚ್ಚು ಸುಮ್ಮನೆ ವೇಸ್ಟ್. ಓಕೆ, ಅದನ್ನ ಉಪಯೋಗ ಬರಲ್ಲ. ಸುಮಾರು ಜನ ಈ ಮಿಸ್ಟೇಕ್ ಮಾಡ್ತೀವಿ ನಾವು. ಪೇರೆಂಟಲ್ ಎನರ್ಜಿ ಪ್ಯಾಟರ್ನ್ ನಾವು ಚೇಂಜ್ ಮಾಡಕ್ ಆಗಲ್ಲ. ನಿಮ್ಮಮ್ಮ ದಪ್ಪ ಇದ್ಲು, ನೀವ ದಪ್ಪ ಇದ್ದೀರಂದ್ರೆ ಅಕ್ಸೆಪ್ಟ್ that. ಇಲ್ಲ ನಾನು ಆ ಡಯಟ್ ಮಾಡ್ತೀನಿ, ಈ ಡಯಟ್ ಮಾಡಿದ್ರೆ ಅದನ್ನ ಕುಡಿದ್ರೆ ಸಣ್ಣ ಆಗ್ತಾರಂತೆ, ಇದನ್ನ ಕುಡಿದ್ರೆ ಸಣ್ಣ ಆಗ್ತಾರಂತ ನೀವೆಲ್ಲ ಮಾಡಕ್ ಹೋದ್ರೆ ವೀಕ್ ಆಗ್ತಾ ಹೋಗ್ತೀರಾ ನೀವು. ಬಾಡಿ ಇಮ್ಯುನಿಟಿ ವೀಕ್ ಆಗ್ತಾ ಹೋಗುತ್ತೆ. ಇಲ್ಲ ನೀವು ಅಪ್ಪಂದು ನಿಮ್ಮಮ್ಮಂದು ವಾತ ನೇಚರ್ ಇತ್ತು, ಸಣ್ಣ ಇತ್ತು, ನೀವು ಸಣ್ಣ ಇದ್ದೀರಂದ್ರೆ, ಇಲ್ಲ ನೀವು ದಪ್ಪ ಆಗ್ಬೇಕು, ಸಿಕ್ಸ್ ಪ್ಯಾಕ್ ಮಾಡ್ಬೇಕಂತೇಳಿ ನೀವು ಅದು ಇದು ಮಾಡೋದು, ಪ್ರೋಟೀನ್ ಪೌಡರ್ ತಗೊಳೋದು, ಆಳು ಮುಳು ತಿನ್ನೋದೆಲ್ಲ ಮಾಡಿದ್ರೆ ಅವಾಗೂ ನಿಮ್ ಬಾಡಿ ವ್ಯತ್ಯಾಸ ಆಗ್ಬಿಟ್ಟು ಡಿಸೀಸಸ್ಗೆ ಹೋಗ್ತೀರಾ, ಇಮ್ಯುನಿಟಿ ಲೋ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದು ಎನರ್ಜಿ ಪ್ಯಾಟರ್ನ್ ಇರುತ್ತೆ. ಸೊ ನೀವಪ್ಪ ನಿಮ್ಮಮ್ಮ ಇಲ್ಲ ನಿಮ್ ತಾತ ನಿಮ್ಮ ಅಜ್ಜಿ 20 ವರ್ಷ, 30 ವರ್ಷ, 40 ವರ್ಷ, 50 ವರ್ಷ ಅವ್ರ ಹೆಂಗ ಎನರ್ಜಿ ವ್ಯತ್ಯಾಸ ಆಗ್ತಾ ಇರುತ್ತೋ ಆ ಪ್ಯಾಟರ್ನ್ ನಿಮ್ಮಲ್ಲಿ ಇರುತ್ತೆ. ಹಬ್ಬಬ್ಬ ಅಂದ್ರೆ ಅದ್ರಲ್ಲಿ ಒಂದು 10% ವೇರಿಯೇಷನ್ ಮಾಡ್ಕೋಬಹುದು, ಹೆಚ್ಚಿಗೆ ಮಾಡಕ್ಕಾಗಲ್ಲ. ಸೊ ಹಾಗಾಗಿ ಅದ್ ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, that is truth. ಇಲ್ಲ ಆ ಡಾಕ್ಟರ್ ಹೇಳಿದಾರೆ ಹಿಂಗಾಗುತ್ತೆ, ಈ ಡಾಕ್ಟರ್ ಹೇಳಿದಾರೆ ಹಿಂಗಾಗುತ್ತೆ ಅಂತಂದ್ರೆ ಅದಾಗಲ್ಲ. ಅದರಿಂದ ನಿಮ್ಮ ಎನರ್ಜಿ ವೀಕ್ ಆಗ್ತಾ ಹೋಗುತ್ತೆ. ಸರಿನಾ?